ಹಾಯ್, ಹಲೋ, ನಮಸ್ತೆ. ಯೂಟ್ಯೂಬ್ನ ನನ್ನ ಎಲ್ಲ ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಾನು ಒಂದು ಸಿಂಪಲ್ ಪಲಾವ್ ಮಾಡ್ತಾಯಿದ್ದೀನಿ. ಯಾರು ಎಷ್ಟೋ ಜನ ಕಲ್ತಿರಲ್ಲ, ಕಲ್ತಿರೋರಿಗೆ ಅವಶ್ಯಕತೆ ಇಲ್ಲ, ಕಲಿದೆದ್ದವರಿಗೆ ಅವಶ್ಯಕತೆ ಇರ್ತದೆ ಇದು. ಈಗ ಇದಕ್ಕೆ ಏನು ಹಾಕಬೇಕು ಅಂತ ನಾನು ಹೇಳ್ತೀನಿ. ನಾನಿಲ್ಲಿ ಒಗ್ಗರಣೆ ಹಾಕಿದ್ದೀನಿ, ತುಪ್ಪ ಹಾಕಿ ಒಂದು 4-5 ಸ್ಪೂನು ತೋರಿಸ್ತೀನಿ. ಇದರಲ್ಲೊಂದು 4-5 ಸ್ಪೂನ್ ಅಂದರೆ ಚಿಕ್ಕ ಚಮಚದಲ್ಲಿ 4-5 ಸ್ಪೂನು ಸಕ್ಕರೆ ಚಮಚದಲ್ಲಿ ತುಪ್ಪ ಹಾಕಿದ್ದೀನಿ, 4-5 ಸ್ಪೂನು. ಆಮೇಲೆ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದ್ದೀನಿ ಒಗ್ಗರಣೆಗೆ. ಅದು ಒಗ್ಗರಣೆ ಆದಮೇಲೆ ಈರುಳ್ಳಿ ಒಂದು ಮೀಡಿಯಮ್ ಗಾತ್ರದ್ದು, 2 ಮೀಡಿಯಮ್ ಗಾತ್ರ ಟೊಮೊಟೊ ಹೆಚ್ಚು ಹಾಕಿದ್ದೀನಿ. ನಂತರ ಒಂದು ಹಿಡಿ ಗಾತ್ರದಷ್ಟು ಬಟಾಣಿ ಹಾಕಿದ್ದೀನಿ. ಆಮೇಲೆ ಒಂದು ದೊಡ್ಡ ಕ್ಯಾಪ್ಸಿಕಮಲ್ಲಿ ಅರ್ಧ ಕ್ಯಾಪ್ಸಿಕನ್ನು ಇದಕ್ಕೆ ಒಗ್ಗರಣೆಗೆ ಹಾಕಿದ್ದೀನಿ. ಇದು ಸ್ವಲ್ಪ ಒಗ್ಗರಣೆ ಆಗಬೇಕು ಚೆನ್ನಾಗಿ, ಸ್ವಲ್ಪ ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬಂದು ಪರಿಮಳ ಬರುತ್ತೆ ಸ್ವಲ್ಪ. ಆವಾಗ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಚೂರು ಫ್ರೈ ಆಗಬೇಕಿದಿನ್ನು. ಏನೂ ಕಷ್ಟ ಇಲ್ಲ, ತುಂಬ ಸುಲಭವಾಗಿ ಮಾಡ್ಬೋದು. ನಿಮಗೆ ಬೆಳಗ್ಗೆ ಹೋಗುವಾಗ ಡಬ್ಬಿಗೆ ಲೇಟ್ ಆದಾಗ ಬಡ ಬಡ ರಾತ್ರಿ ಏನಾದ್ರು ತರಕಾರಿ ಗಿರ್ಕಾರಿ ಹೆಚ್ಚಿಟ್ಕೊಂಡ್ಬಿಟ್ಟಿದ್ರಂದರೆ ಪಟ ಪಟ ಆಗೋಗುತ್ತೆ. ಅಥವಾ ಬೆಳಗ್ಗೆನೇ ಎದ್ದೆ ನೀವು ತರಕಾರಿ ಹೆಚ್ಕೊಂಡು ಮಾಡಲಿಕ್ಕೂ ಸುಲಭ ಇದೆ. ಅಕ್ಕಿ ಮಾತ್ರ ಯಾರು ಸೋನಾ ಮಸೂರಿ ಆಗಿರೋದ್ರಿಂದ ನೀವು ಒಂದು ಅರ್ಧ ಗಂಟೆ 1 ಗಂಟೆ ಮೊದಲು ನೀರಲ್ಲಿ ನೆನೆಸಿಡ್ಬೇಕು ಅದನ್ನು. ನಿಮ್ಗೆ ಅವಾಗ ಅನ್ನ ಉದುರುದ್ರಾಗ ಚೆನ್ನಾಗಾಗುತ್ತೆ ತಕ್ಷಣ ಹಾಕೋಕ್ಕಿಂತ. ಈಗ ಇದು ಫ್ರೈ ಆಗ್ತಾ ಬಂತು. ಇನ್ನೊಂದು ಚೂರು ಫ್ರೈ ಮಾಡಿದ ಮೇಲೆ ಇದಕ್ಕೆ ಈಗ ನಾನಿಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನು, ಸಣ್ಣ ಸ್ಪೂನ್ ಇದರಲ್ಲಿ ಅರಿಶಿನ ಪುಡಿ ಹಾಕಿದೆ. ಈಗ ನಾನು ಇದಕ್ಕೆ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೇನೆ. ನಾನು ಹೆಚ್ಚಿಟ್ಟಂಥ ತರಕಾರಿ ಒಂದು ಚಿಕ್ಕ ಸೈಜಿಂದು ಬೀಟ್ರೋಟು, ಆಮೇಲೆ ಒಂದು 10 ಬೀನ್ಸು, ಒಂದು ಚಿಕ್ಕ ಪೀಸ್ ಕ್ಯಾಬೇಜು, ಒಂದು 2 ಸಣ್ಣ ಸಣ್ಣದು ಕ್ಯಾರೆಟು, ಒಂದು ಚಿಕ್ಕದು ಆಲೂ. ಇಷ್ಟನ್ನು ನಾನು ಹಿಂಗೆ ಉದ್ದುದ್ದ ಮಾಡಿ ಹೆಚ್ಚಿಟ್ಕೊಂಡಿದ್ದೆ ಪಲಾವಿಗಾಗುವ ಹಾಗೆ. ಈಗ ಇದನ್ನು ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಚಿಟಿಕೆ ಗಾತ್ರದಷ್ಟು ಗರಂ ಮಸಾಲ, ಸ್ವಲ್ಪ ಜಾಸ್ತಿ ಬೇಡ, ಜಾಸ್ತಿ ಹಾಕಿದ್ರೆ ತುಂಬ ಸ್ಮೆಲ್ ಆಗುತ್ತೆ ಹಾಗಾಗಿ. ಆಮೇಲೆ ಒಂದು ಸಣ್ಣ ಚಮಚದಲ್ಲಿ ಒಂದು ಅರ್ಧ ಚಮಚ ಜೀರಿಗೆ ಹುಡಿ, ಒಂದು ಚಮಚ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕ್ಬೋದು, ಒಂದು ಚಮಚ ಫುಲ್ಲು ಕೊತ್ತಂಬರಿ ಪುಡಿ, ಕಾಲು ಚಮಚದ ಸಣ್ಣ ಚಮಚದಲ್ಲಿ ಅರ್ಧ ಗರಂ ಮಸಾಲ, ಅರ್ಧ ಚಮಚ ಸಣ್ಣ ಚಮಚದಲ್ಲಿ ಜೀರಿಗೆ ಪುಡಿ, ಆಮೇಲೆ ಒಂದು ಚಮಚ ತುಂಬ ಧನಿಯಾ ಪುಡಿ. ಇಷ್ಟನ್ನು ಹಾಕಿ ಈಗ ಮಿಕ್ಸ್ ಮಾಡಿದೆ ನಾನು. ಇದಕ್ಕೀಗ ನಾನು ಟೇಸ್ಟಿಗೆ ಆಗುವಷ್ಟು ಖಾರದ ಪುಡಿ ಹಾಕ್ತೀನಿ.
ಜಾಸ್ತಿ ಹಾಕಿದ್ರೆ ಖಾರ ಆಗುತ್ತೆ, ಹಂಗಾಗಿ ಇಷ್ಟು ಸಾಕಾಗುತ್ತೆ ಖಾರದ ಪುಡಿ. ಖಾರದ ಪುಡಿ ಹಾಕಿದ್ದೀನಿ ಅಂದರೆ ಅರ್ಧ ಚಮಚ ಸಾಕು, ಖಾರದ ಪುಡಿ ಜಾಸ್ತಿ ಬೇಡ. ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಎರಡು ರೀತಿಯಲ್ಲೂ ನೀವು ಮಾಡ್ಬೋದು. ಈಗ ಇದಕ್ಕೆ ಕಸೂರಿ ಮೇಥಿ ಒಂದು ಹಿಡಿಯಷ್ಟು ಕಸೂರಿ ಮೇಥಿ ಇಟ್ಟಿದ್ನೆಲ್ಲ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಬೇಕಂದರೆ ನೀವು ಗಾರ್ಲಿಕ್ಸು ಮತ್ತು ಶುಂಠಿ ಪೇಸ್ಟನ್ನು ಹಾಕ್ಕೋಬೋದು ಟೇಸ್ಟ್ ಬೇಕಂದರೆ. ನಾನು ಇಷ್ಟೇ ಹಾಕಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಜಾಸ್ತಿ ವಾಸನೆ ಘಾಟ್ ಬರೋದು ಬೇಡ ಅಂತೇಳಿ, ತುಂಬ ಘಾಟ್ ಘಾಟ್ ಆಗುತ್ತೆ ಅದಕ್ಕೋಸ್ಕರ. ಈಗ ಇದಕ್ಕೆ ನೀರು ಅಕ್ಕಿ ಬೆರೆಸಿಟ್ಟಿದ್ದೇನೆ. ಇದರಲ್ಲೇ 2.5 ಲೋಟ ನೀರು, ಒಂದು ಲೋಟ ಅಂದರೆ 1/4 kg ಅಷ್ಟು ಅಕ್ಕಿ 1 ಅವರ್ ಹಿಂದೆ ನೆನೆಸಿಟ್ಟಿದ್ದೆ ನಾನು, ಅದನ್ನೆಲ್ಲ ಹಾಕಿದೆ. ಈಗ ಎಲ್ಲದನ್ನು ಹಾಕಿದೆ. ಈಗೆಲ್ಲ ರೆಡಿ ಆಯಿತು, ಪಲಾವಿನ ಮಿಕ್ಸ್ ಆಯಿತು. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಅಂದರೆ ಒಂದು ಸಣ್ಣ ಚಮಚದಲ್ಲಿ ಒಂದು ಅರ್ಧ ಚಮಚ, 3/4 ಚಮಚ ಹಾಕ್ಬೋದು ಉಪ್ಪು, ಅದಕ್ಕಿಂತ ಜಾಸ್ತಿ ಬೇಡ ಉಪ್ಪು ಇದಕ್ಕೆ. ಅಷ್ಟು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ. ಒಂದು 2 ಸೀಟಿ ಹೊಡೆಸಿ ಒಂದು 2 ಸೆಕೆಂಡ್ ಬಿಡಿ, ಡ್ರೈ ಆಗಿ ಚೆನ್ನಾಗಾಗುತ್ತೆ ಅನ್ನ ಉದುರುದ್ರಾಗಿ. ಆಯಿತಾ? ರುಚಿಯಾದ ಸಿಂಪಲ್ಲಾದ ಪಲಾವ್ ರೆಡಿ ಆಗ್ತದೆ. ಎಲ್ಲರೂ ಮಾಡಿ ನೋಡಿ, ಗೊತ್ತಾಗಿಲ್ಲ ಅಂದರೆ ಕೇಳಿ ತಿಳಿಸ್ತೀನಿ. ಯಾರಿಗಿನ್ನೂ ಗೊತ್ತಿರಲ್ವ ಮಾಡೋಕ್ಕೆ, ಯಾರಿಗೆ ಆಫೀಸಿಗೆ ಹೋಗೋ ಗಡಿಬಿಡಿಗಿರ್ತೀರೋ ಅವರಿಗೆಲ್ಲ ಇದು ಸುಲಭವಾಗಿ ಮಾಡುವಂಥ ಪಲಾವನ್ನು ಮಾಡ್ಕೋಬೋದು. ರುಚಿಯಾಗಿರುತ್ತೆ, ಹೆಚ್ಚಿಗೆ ಮಸಾಲನೂ ಇರಲ್ಲ, ತುಪ್ಪದ ಘಮ ಘಮ ಇರುತ್ತೆ, ಕಸೂರಿ ಮೆಥಿ ಪರಿಮಳ ಇರುತ್ತೆ, ಬಟಾಣಿ ಹಾಕಿರ್ತೀವಿ, ಹಂಗಾಗಿ ತರಕಾರಿ ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ, ಹೇಗಾಗಿದೆ ಹೇಳಿ, ಗೊತ್ತಿಲ್ಲ ಅಂದರೆ ಕೇಳಿ ತಿಳಿಸ್ತೀವಿ.